ಮಿರ್ಕಲ್ನ ಐತಿಹಾಸಿಕ ಕೆರೆ ಒಡೆಯುವ ಭೀತಿಯಲ್ಲಿ ಗ್ರಾಮಸ್ಥರು. ಗ್ರಾಮಕ್ಕೆ ಶಾಸಕ ಶರಣು ಸಲಗರ್ ಭೇಟಿ. ಕೆರೆ ಕೆಳಭಾಗದ ಜನರು ಜಾಗೃತರಾಗಿರಲು ಸೂಚನೆ. ಹುಲಸೂರು ತಾಲೂಕಿನ ಮಹಾರಾಷ್ಟ್ರ ಗಡಿಭಾಗದ ಮಿರ್ಕಲ್ ಗ್ರಾಮದಲ್ಲಿ ಸುಮಾರು ದಶಕಗಳ ಹಿಂದೆ ನಿರ್ಮಿಸಲಾದ ಕೆರೆ ಅತಿವೃಷ್ಟಿಯಿಂದ ಕೆರೆಯಲ್ಲಿ ಸಾಕಷ್ಟು ನೀರು ಸಂಗ್ರಹವಾಗಿದ್ದು, ಅದರ ಕೆಳಭಾಗದಲ್ಲಿ ಮೂರ್ನಾಲ್ಕು ರಂಧ್ರಗಳಿಂದ ನೀರು ಸೋರಿಕೆಯಾಗುತ್ತಿದ್ದರಿಂದ ಒಡೆಯುವ ಹಂತಕ್ಕೆ ತಲುಪಿದೆ. ಇದರಿಂದ ಭಯಭೀತರಾದ ಗ್ರಾಮಸ್ಥರು ಸಂಕಷ್ಟದಲ್ಲಿ ಸಿಲುಕಿದ್ದಾರೆ. ಮಿರ್ಕಲ್ ಗ್ರಾಮದ ಕೆರೆ ಅಪಾಯದಲ್ಲಿರುವುದನ್ನು ಅರಿತು ಶಾಸಕ ಶರಣು ಸಲಗರ್ ಅಧಿಕಾರಿಗಳೊಂದಿಗೆ ಗ್ರಾಮಕ್ಕೆ ಭೇಟಿ ನೀಡಿ ಪರಿಸ್ಥಿತಿ ಅರಿತು ವಾಂಜರವಾಡಿ ಹಾಗೂ ಕೊಟ್ಮಾಳ್ ರಸ್ತೆಯಿಂದ ಕೆರೆಗೆ ಬರುವ ನೀರನ್ನು ಜೆಸಿಬಿ ಯಂತ್ರದಿಂದ ಬೇರೆಡೆ ಹೋಗಲು ದಾರಿ ಮಾಡಿಕೊಡುವಲ್ಲಿ ಸಫಲರಾಗಿದ್ದಾರೆ. ಶಾಸಕರು ಸ್ಥಳದಲ್ಲಿಯೇ ನಿಂತು ನೀರಾವರಿ ಇಲಾಖೆಯ ಎಇ ಅವರಿಗೆ ದೂರವಾಣಿ ಮೂಲಕ ಮಾತನಾಡಿ ತಕ್ಷಣ ತಾವು ಮಿರ್ಕಲ್ ಗ್ರಾಮಕ್ಕೆ ಭೇಟಿ ನೀಡಿ ಕೆರೆ ನೀರು ಸೋರಿಕೆಯಾಗುತ್ತಿದ್ದು ತಾವು ಕಾರ್ಯಪ್ರವೃತ್ತರಾಗಿ ಸ್ಥಳಕ್ಕೆ ಭೇಟಿ ನೀಡಿ ಕೆರೆ ಒಡೆಯದಂತೆ ಮುಂಜಾಗ್ರತಾ ಕ್ರಮ ಕೈಗೊಳ್ಳಬೇಕೆಂದು ತಾಕೀತು ಮಾಡಿದರು. ನಂತರ ರೈತರ ಹೊಲಗದ್ದೆಗಳ ಬದಿಯಲ್ಲಿ ವಿದ್ಯುತ್ ಟಿಸಿ ಸ್ಥಳಾಂತರಿಸಲು ಶಾಸಕ ಸಲಗರ್ ಆಗ್ರಹ. ಮಿರ್ಕಲ್ ಗ್ರಾಮದಿಂದ ಹನುಮಂತವಾಡಿ ಗ್ರಾಮಕ್ಕೆ ಹಾದು ಹೋಗುವ ರಸ್ತೆ ಮಾರ್ಗ ಮಧ್ಯೆ ವಿದ್ಯುತ್ ಟಿಸಿ ನೀರಿನಲ್ಲಿ ನಿಂತು ಬೀಳುವ ಹಂತಕ್ಕೆ ತಲುಪಿದೆ. ಇದರ ಸುತ್ತಲೂ ತಂತಿ ಬೇಲಿ ಇಲ್ಲದೆ ಪಾದಚಾರಿಗಳಿಗೆ, ಜನಜಾನುವಾರುಗಳಿಗೆ ಅಪಾಯ ಇದೆ. ನಾನು ಬೀದರ್ ಜೆಸ್ಕಾಂ ಅಧಿಕಾರಿಗಳಿಗೆ ಈ ಟಿಸಿ ಬಗ್ಗೆ ಸಾಕಷ್ಟು ಸಾರಿ ಮನವರಿಕೆ ಮಾಡಿದರೂ ಸಹ ಟಿಸಿ ಸ್ಥಳಾಂತರಿಸುತ್ತಿಲ್ಲ. ಟಿಸಿ ಹತ್ತಿರದ ವಿದ್ಯುತ್ ತಗುಲಿ ಯಾರಾದರೂ ಸಾವನ್ನಪ್ಪಿದರೆ ಜೆಸ್ಕಾಂ ಇಲಾಖೆಯ ಅಧಿಕಾರಿಗಳೇ ನೇರ ಹೊಣೆ ಆಗುತ್ತಾರೆ. ಆದಷ್ಟು ಬೇಗನೆ ಒಂದು ವಾರದ ಒಳಗಾಗಿ ಟಿಸಿ ಸ್ಥಳಾಂತರಿಸಬೇಕು ಎಂದು ಹುಮ್ನಾಬಾದ್ ಜೆಸ್ಕಾಂ ಇಲಾಖೆಯ ಅಧಿಕಾರಿಗಳಿಗೆ ಫೋನ್ ಮೂಲಕ ಮಾತನಾಡಿ ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಶಿವಾನಂದ್ ಮೇತ್ರೆ, ತಾಲೂಕು ಪಂಚಾಯತ್ ಇಒ ಮಹಾದೇವ್ ಜಮ್ಮು, ಪಿಡಿಒ ರಮೇಶ್ ಮಿಲಿಂದ್ಕರ್, ಜೆಸ್ಕಾಂ ಜೆಇ ಚಂದ್ರಕಾಂತ್ ಶಿರ್ಡೆ, ಗ್ರಾಮ ಪಂಚಾಯತ್ ಸದಸ್ಯರಾದ ಸತೀಶ್ ಪಾಟೀಲ್, ಅರ್ಜುನ್ ಲಂಬೆ, ಸತ್ಯವಾನ್ ಸಿಂಧೆ, ಪ್ರಮುಖರಾದ ನಾಗೇಶ್ ಮದ್ನೆ, ಮಹಾದೇವ್ ರಣಮಲ್ಲೆ, ಅಶೋಕ್ ಲಂಬೆ, ಗಣೇಶ್ ಪಾಟೀಲ್, ರಮೇಶ್ ಸೂರ್ಯವಂಶಿ ಸೇರಿದಂತೆ ಗ್ರಾಮಸ್ಥರು ಹಾಜರಿದ್ದರು.
ಮೀಟರ್ದಲ್ಲಿ ಮಹಾರಾಷ್ಟ್ರ ಬಾರ್ಡರ್. ನಾನು ಅನೇಕ ಸಲ ಕೆ ಜೆ ಜಾರ್ಜ್ ಅವರಿಗೆ ನಾನು ವಿನಂತಿಯನ್ನು ಮಾಡಿದ್ದೆ, ಅದೆಷ್ಟೋ ಅಧಿವೇಶನದಲ್ಲಿ ಮಾತನಾಡಿದ್ದೆ, ಎಷ್ಟೋ ಟಿ ಸಿಗಳು ನೆಲದ ಮೇಲೆ ಕುಂತಾವ ಅಂತೇಳಿ. ಇವತ್ತು GESCOM superintendent engineer, executive engineer GESCOM Humnabad, Basava ಕಲ್ಯಾಣಿನ A double E GESCOM, ನೀವು ಎಲ್ಲಿದ್ದೀರೋ ಏನ್ ಮಾಡತ್ತೀರೋ ನನಗೆ ಗೊತ್ತಿಲ್ಲ. ನಾನಂತೂ ಬೆಳಗ್ಗೆಯಿಂದ ಹಳ್ಳಿ ಹಳ್ಳಿಗಳು ಓಡಾಡಿ ಪರಿಸ್ಥಿತಿ ಏನಿದೆ ಅಂತಕ್ಕಂಥದ್ದನ್ನ ವೀಕ್ಷಣೆಯನ್ನ ಮಾಡ್ತಾ ಇದ್ದೇನೆ. ತಾವು ನೋಡ್ರಿ ಒಂದ್ಸಲ, ಈ ಟಿ ಸಿ ನೀರಾಗ ನಿಂತದ, ಇದು ನಿಮ್ಗೆ ಯಾವ ತರ ಗಮನಕ್ಕೆ ಬಂದದ? ಯಾವ ತರ ಯಾವ ತರ ಇದು ಬಂದು ನೀರಾಗ ನಿಂದ್ರ ಟಿ ಸಿ ತಾವು ನೋಡಿರ ತಾವು, ಅಥವಾ ಟಿ ಸಿ ಈ ಹೈಟ್ನಾಗ ಇರ್ಬೇಕೇನು, ಅಥವಾ ಇದಕ್ಕೆ ಏನ್ರೆ ಪ್ರಿಕಾಷನ್ ಏನಾರ ಬಾರ್ಡರ್ ಮಾಡ್ಕೊಂಡ್ರೇನು? ಊರ್ ಬಲ್ಲೆ ಟಿ ಸಿ, ದನ ಕರುಗಳು, ಕುರಿಗಳು, ಮಕ್ಕಳು ಇಲ್ಲಿ ಕಸ ಹಾಕಕ್ ಬರ್ತಾರ, ಏನೋ ಮಾಡ್ಲಕ್ ಬರ್ತಾರ. ಈ ಹಂತದಾಗಿರೋ ತರ ಬಿ ತಮಗ ತಾವು ಎಚ್ಚರ ಆಗಲ್ಲ, ಕೆಲಸ ಮಾಡಲ್ಲ ಅಂದ್ರ. ಮತ್ ಸೂಪ್ರಿಂಟೆಂಡೆಂಟ್ ಇಂಜಿನಿಯರ್ ಮಾತ್ ಎತ್ತದ್ರ ನಾನು ಭಾರಿ ಸಾದಾ ಇದ್ನ, ಸತ್ಯ ಹರಿಶ್ಚಂದ್ರ ಅಂತ ಹೇಳಿ ಸೂಪ್ರಿಂಟೆಂಡೆಂಟ್ ಇಂಜಿನಿಯರ್ ಅವ್ರ ಹೆಸರು ನನಗೆ ನೆನಪಿಲ್ಲ, ವೀರಭದ್ರ ಏನು ವೀರಭದ್ರ ಇರ್ಬೇಕು. ಒಂದು ಸಲನೂ ಅವ್ರು ಬರಲ್ಲ, ಎಲ್ಲಿ ಓಡಾಡಲ್ಲ. ಕೆಲವೊಂದು ಅಧಿಕಾರಿಗಳು ಜಸ್ಟ್ ಅವ್ರು ಏನ್ ಕೆಲಸ ಅಂದ್ರೆ ಎ ಸಿ ರೂಮ್ ನಾಗ ಕೂತು ಒಂದ್ ಎರಡು ಸೈನ್ ಮಾಡೋದಂತ ಹೇಳಿ ತಿಳ್ಕೊಂಡಾರ ಅಷ್ಟೇ ಅಧಿಕಾರಿಗಳು. ಸೂಪ್ರಿಂಟೆಂಡೆಂಟ್ ಇಂಜಿನಿಯರ್ ಜೆಸ್ಕಾಮ್ ಅವರೇ, ನೀವ್ ಎಲ್ಲಿದ್ದೀರಿ? ನಾನು ಇವತ್ತು ರೈಟಿಂಗ್ ದೊಳಗೆ ಕಂಪ್ಲೇಂಟ್ ಮಾಡ್ತೀನಿ ನಾನು ನಿಮ್ಮ ಮೇಲೆ. Executive engineer Humnabad, T C ಕೆಳಗೆ ಈ ರೀತಿ ನೀರ್ ಹರಿತದ. ಹೋಲಪ್ಪ, ಅತಿಯಾದ ಮಳೆಯಿಂದ ಮಾತ್ರ ನೀರು ಬಂದಂದ್ರೆ ನಂದೇನು ತಕರಾರು ಇದ್ದಿಲ್ಲ. ನಾ ಗ್ರಾಮಸ್ಥರಿಗೆಲ್ಲ ಕೇಳಿನಿ, ಸಣ್ಣ ಮಳಿ ಬಂದ್ರು ಇವು ಎರಡು ಕಂಬಗಳು ನೀರಾಗ ನಿಂದಿರ್ತಾವ. ಇದ್ರ ಹೈಟ್ ನೋಡ್ರಿ ನೀರೊಳಗೆ ಸ್ವಲ್ಪ ಕಡೆ ಸರಿಯಪ್ಪ, ಇದು ನೋಡ್ರಿ ನೀರು. ಏನ್ ನೀವು ನೌಕರಿ ಮಾಡ್ಲತ್ತೀರಿ ನಮಗ್ ಗೊತ್ತಾಗಲ್ಲ. ನಾಳೆಗೆ ಒಂದ್ ವೇಳೆ ಇದು ಕೂಡಲೇ ಬಂದು ಇದು ಬೇರೆ ಕಡೆ ಶಿಫ್ಟ್ ಮಾಡಿ ಈ ಗ್ರಾಮದ ರೈತರಿಗೆ ಅನುಕೂಲ ಆಗಂಗೆ ಎಂತ ಯಾವ ಪ್ರಮಾಣದ ಟಿ ಸಿ ಬೇಕೋ ಇದು ಅರ್ಜೆಂಟ್ ಒಂದು ವಾರನ ನಿಮ್ಗೆ ಕಾಲಾವಕಾಶ ಕೊಡ್ತೀನಿ. ಇದರಿಂದ ಏನಾದ್ರೂ ಅನಾಹುತ ಒಂದು ವೇಳೆ ಆದ್ರ ಸೂಪ್ರಿಂಟೆಂಡೆಂಟ್ ಇಂಜಿನಿಯರ್ ಯಾರಿದ್ದೀರಿ ನೀವು, ವೀರಭದ್ರನು ವೀರಭದ್ರಯ್ಯ ಗೊತ್ತಿಲ್ಲ ಹೆಸರು ನನಗೂ, ಅದಕ್ಕೆ ನೀವೇ ಹೊಣೆ. ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಹುಮ್ನಾಬಾದ್ ನೀವೇ ಹೊಣೆ. ದಯಮಾಡಿ ಇದು ಕೂಡಲೇ ಬಂದು ಇದಕ್ಕೆ ಪರ್ಯಾಯ ವ್ಯವಸ್ಥೆ ಮಾಡಿ ಸಾರ್ವಜನಿಕರಿಗೆ ಮತ್ತು ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕು. ಒಂದು ವೇಳೆ ಈ ಕೆಲಸ ನಾನು ಇಷ್ಟು ಬಂದು ಮಳೆಯಾಗ ಬಂದು ಇಷ್ಟು ನಿಮಗೆ ಎಚ್ಚರ ಮಾಡಿದ್ರು ನೀವು ಈ ಕಡೆ ಬರಲ್ಲ, ನೀವು ಈ ಕಡೆ ನೋಡಲ್ಲ, ನೀವು ಆರಾಮ್ ಎಲ್ಲೋ ಇರ್ತೀರಿ. ಹೌದು, ಇವತ್ತು ನಿಮ್ಗೆ ಫೋರ್ತ್ ಸ್ಯಾಟರ್ಡೆ, ನನಗೂ ಫೋರ್ತ್ ಸ್ಯಾಟರ್ಡೆ ಅದ, ರೈತರಿಗೂ ಫೋರ್ತ್ ಸ್ಯಾಟರ್ಡೆ ಅದ. ಕೆ ಸಿ ಎಸ್ ಆರ್ ನೋಡ್ರಿ ನೀವು ಒಂದ್ಸಲ, ಈ ರೀತಿ ರೈತರು ತೊಂದರೆದಾಗಿದ್ದಾಗ ನೀವು ಮನ್ಯಾಗ ಆರಾಮ್ ಇರ್ಬೇಕು ಅಥವಾ ಏನು ಬಂದು ಇವ್ರು ರೈತರಿಗೆ ಸಹಾಯ ಮಾಡ್ಬೇಕಂತಕ್ಕಂಥದ್ದು. ಹಾಗಾಗಿ ಒಂದ್ ವೇಳೆ ಈ ಕೆಲಸ ನೀವು ನಾನು ಹೇಳ್ದಂತ ಆರೇ ದಿವಸದೊಳಗ ಇದು ಬೇರೆ ಕಡೆ ಒಂದ್ ವೇಳೆ ಶಿಫ್ಟ್ ಮಾಡಿಲ್ಲ ಅಂದ್ರ ಇಲ್ಲಿ ಯಾರಿಗಾರೆ ತೊಂದರೆ ಆಯ್ತು, ಇಲ್ಲಿ ಯಾರಿಗಾರೆ ಏನಾರೇ ಅನಾಹುತ ಆಯ್ತು, ಅದಕ್ಕೆ ನೇರ್ ಹೊಣೆ ಸೂಪ್ರಿಂಟೆಂಡೆಂಟ್ ಇಂಜಿನಿಯರ್. ಯಾಕಂದ್ರೆ ನಾನು ಅವ್ರಿಗೆ ಯಾಕೆ ಹೊಣೆ ಮಾಡ್ಲತ್ತೀನಿ ಅಂದ್ರೆ ನಾನು ಎಷ್ಟು ಸಲ ಅವ್ರಿಗೆ ವಿನಂತಿ ಮಾಡಿ ನಾನು, ಸರ್ ಬರ್ರಿ, ಸಾಕಷ್ಟು ಸಮಸ್ಯೆಗಳವ, ರೈತರು ಸೈಲತರ, ತೋಟದ ಮನೆದೊಳಗೆ ಕರೆಂಟ್ ಕೊಡ್ಬೇಕು ಒಂದ್ ಫೇಸ್ ಅಂತೇಳಿ ಸರ್ಕಾರ ಆದೇಶ ಮಾಡ್ಯದ. ಎಸ್ ರೈತರಿಗೆ ನೀವು ತೋಟದ ಮನೆಗೆ ಒಂದ್ ಫೇಸ್ ಕರೆಂಟ್ ಕೊಟ್ರಿ, ತೋಟದಾಗ ಮನಿ ಇದ್ದು ಜೀವನ ಮಾಡ್ಕೊಂಬಂತ ರೈತರು ಹಾವು ಕಚ್ಚಿ ಸಾಯ್ಲತ್ತಾರ. ನಿಮ್ಗೇನು ಗೊತ್ತಿಲ್ಲ, ಕೈ ತುಂಬಾ ಸಂಬಳ ಹೊಂಟದ ನಿಮ್ಗ. ಯಾವುದೇ ಕೆಲಸ ಮಾಡೋಕಲ್ಲಕ್ಕ ಟೇಬಲ್ ತೆಳಗಿನ ರೊಕ್ಕ ತೋತೀರಿ, ಮಜಾದಾಗ ನೀವು ಆರಾಮಿದ್ದೀರಿ. ಎಲ್ಲಿ ಹೋಗಿ ಎಕಡೆ ಕಡೆ ಓಡಾಡಿ ನೋಡಿರಿ ನೀವು. ಹಾಗಾಗಿ ಈಗಲೂ ನಾನು ನಿಮ್ಗ ಎಚ್ಚರಿಕೆ ಮಾಡ್ತಾ ಇದ್ದೀನಿ, ದಯಮಾಡಿ ಬಂದು ಇದು ಪರಿಸ್ಥಿತಿ ನೋಡಿ. ನೀರಾಗ ನಿಂತಿ ಟಿ ಸಿ, ನಾನು ಬರೀ ಅತಿಯಾದ ಮಳೆಗೆ ನೀರು ಬಂದ್ರೆ ನಂದೇನು ಇದ್ದಿಲ್ಲ. ಪ್ರತಿ ಯಾವಾಗ ಸಣ್ಣ ಮಳಿ ಆದ್ರೂ ಸಾಕು ಸರ್, ಅವ್ರ ಏನ್ ಹೇಳ್ತಾರಂದ್ರೆ ಪೂರಾ ನೀರಾಗ ನಿಂದಿರ್ತದ. ನಾವ್ ಇದು ಕಸ ಚೆಲ್ಲಿ ಕಸ ಚೆಲ್ಲಿ ಹಿನ ಇದು ಮ್ಯಾಲ ಒಂಜರ ಕಸ ಚೆಲ್ಲಿದೇವ್ ಅಂತ ಹೇಳಿ ಇಲ್ಲಿ ನಿಂತ್ ಮಾತಾಡ್ಲಕ್ ಹೊಂಟಾರ. ಯಾವಾಗ ಟಿ ಸಿ ನಿಮಗ್ ನೀರಾಗ ನಿಂದಿರ್ತಂದ್ರ ನೀವು ಯಾವ ರೀತಿ ಕೆಲಸ ಮಾಡ್ತೀರಿ ನನಗೆ ಗೊತ್ತದ. ನನ್ನ ಮಂತ್ರಿಗಳಿಗೆ ಆರೋಪ ಮಾಡ್ತಾ ಇಲ್ಲ, ಕೆ ಜೆ ಜಾರ್ಜ್ ಅವರು ಒಳ್ಳೆ ಸಚಿವರು. ನಾನು ಯಾವುದೇ ಹೇಳಿದ್ರೆ ತುರಂತ ಅವ್ರು ಅಟೆಂಡ್ ಮಾಡ್ತಾರೆ. ನಾ ಮಾಡಿದ ಉದಾಹರಣೆ ಅದ ನನಗೆ. ಹಾಗಾಗಿ ನಿಮ್ಮ ಬೇಜವಾಬ್ದಾರಿತನದಿಂದ ರೈತರಿಗೆ, ರೈತರ ಜೀವನಕ್ಕೆ ಬಲಿ ಆಗಬಾರ್ದು ಅಂತ ಹೇಳಿ ನಾನು ವಿನಂತಿ.